ನಮಸ್ಕಾರ ರೀ ಎಲ್ಲರಿಗೆ. ನಾ ನಮ್ಮ ಅಚ್ಚಿ ಹೊಲ ಐತ್ರಿ ಈಶಾಡಕ ಎಳ್ಕೋತ ಬೀಳ್ಕೋತ ಹೊಂಟಿದೇವ್ರಿ ಈಗ.
ಬರ್ರಿ ಹೋಗೋನು.
ಎಲ್ಲಾರು ಹೋಗೋಣ ಬರ್ರಿ. ಒಂದಿಬ್ಬರು ಮುಂದೆ ಹೋಗ್ಯಾರ್ರಿ. ಪಾಪ ನಮ್ಮ ಅಚ್ಚಿ ಎಲ್ಲಪ್ಪನವ ಸ್ಟಿಂಗ್ ತೊಂಬರಕ್ ಹೋಗ್ಯಾನ್ರಿ. ನಾ ಈಗ ಗಾಡಿ ಹಚ್ಚಿ ಹೊಳದಂಡಿಗೆ ನಮ್ಮ ಮಚ್ಚಿ ಹೊಲ್ದಾಗ ಗಾಡಿ ಹಚ್ಚಿ ನಡ್ಕೋತ ಹೊಳಿ ಹೊಂಟಿದೇವ್ರಿ. ನೋಡ್ರಿ ನಮ್ಮ ಬಲ್ಲಿ ಇಟ್ಟೆಲ್ಲ ಇದಾವ್ರಿ, ಕಬ್ಬು ಹಿಂಗೆ ಬೆಳ್ದಾವ್ರಿ.
ಆಕು ಆಕು
ಇದು ನಮ್ಮ ಊರ್ರಿ.
ಆಕು ಆಕು ಮೇರಾ ರಾತ್ ಗುಜರ್ ಜಾತಿ.
ಐಡಿಯಾ ಅದ ನೋಡ್ರಿ. ನಾವು ಹೊಳೆ ಸನಿ ಮಂದೇವು ನೋಡ್ರಿ. ಎಲ್ಲ ಹಿಂಗೈತೆ ವಾತಾವರಣ ಈ ಕಡೆ ನೋಡ್ರಿ. ಕಬ್ಬು ಬೆಳತ್ತಾವು, ಕಬ್ಬು ಹಚ್ಚಿದೇವ್ರಿ ಈ ಕಡೆ. ಇದು ನಾವೇ ಹೊರಗತ್ತೇವ್ರಿ ಈಶಾಡಕ್ಕ.
ಎಲ್ಲ
ನೀರು ಸ್ವಲ್ಪ ಕಮ್ಮಿ ಆಗ್ಯಾವು.
ಟ್ರ್ಯಾಕ್ಟರ್ ಡ್ರೈವರ್ ಬ್ಯಾಡಾದ ಇದ್ದ
ನಿನ್ನೆ ಬಳಿ ಬಂದೈತಿ ನಮ್ಮ ಕಡೆ. ಮತ್ತೆ ಮಳೆ ಹತ್ರ ಭಾಳ ಬಂದದ್ರಿ. ಕೆಸರ ಆಗ್ಯದ, ಬಿಸಿಲು ಹಂಗೆ ಅದ.
ಹೊಡಿತೇನ
ಇವತ್ತು ಮಳೆ ಬರಂಗೆ ಕಾಣ್ತದ್ರಿ.
ಹೊಡಿತೇನ.
ಹೊಳೆ ದಂಡಾಗ ಅಂತಾರೆ ಯಾರೂ ಇಲ್ಲ. ನಾವು ಇಬ್ಬರ ಮಂದಿ ಹೋಗಾಕತ್ತೇವ್ರಿ ಈಶಾಡ್ಬೇಕಂತೇಳಿ. ದಗಿ ಭಾಳ ಐತಿ, ಬಿಸಿಲು ಅಂತಾರೆ ಕಂಡಾಪಟ್ಟೆ ಐತಿ ಕಡೆ.
Forty two temperature.
Forty two temperature ಅದತ್ರಿ ನೋಡ್ರಿ. ನಾವು ಫುಲ್ ಹ್ಯಾಪಿ ಆಗಿದ್ದೇವ್ರಿ.
ಹಿಂಗ ಬೆಳಿತೀನಿ ನಾ, ನೀವು ತುಳ್ದಂಗ್ ಕೆಸರಿನಲ್ಲಿ ಕಮಲ ಹೂವ ಬೆಳೆದಂಗ್.
ಕೆಸರಿನಾಗ ಹೂ ಬೆಳೆದಂಗೆ
ಒಂದು ಹಾಡ ಹಾಡದ ಖತರ್ನಾಕ್ ಕಡೆ.
ನೋಡ್ರಿ. ಇಟ್ಟು ಮೊದಲ ಇಲ್ಲಿ ತನಕ ಬರ್ತಿದ್ರು ನೀರ, ಈಗಂತರ ನೀರೇನೂ ಇಲ್ಲ. ಈಗ ಈಶಾಡ್ಬೇಕ್ರಿ. ಮೋಟ್ರ್ ಚಾಲೂ ಆಗ್ಯಾವು, ಕರೆಂಟ್ ಅವ ಅದಾವ್ರಿ.
ಇನ್ನೂ ಆನ್ ಆಗಿಲ್ಲ, ಕರೆಂಟ್ ಬರುವಾಗ.
ಕರೆಂಟ್ ಬರೋ ಅದಾವ್ರಿ, ಇನ್ನೂ ಆನ್ ಆಗಿಲ್ರಿ ಮೋಟ್ರ್ ಅದಾವು ನೋಡ್ರಿ. ಕರೆಂಟ್ ಅದಾವ ಇಲ್ಲಿ. ಯಾರೇ ಹಿಡಿದ್ರ ಅಂದ್ರೆ ಕ್ಯಾ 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 ಕ್ಯಾ
ಅಲ್ಲಿ ಜೂಮ್ ಮಾಡ್ ತೋರು ಸಲ್ ಹಣ ಸುಡಕತ್ತಾರ ಸರ್.
ಎಲ್ಲಿ? ಹಾಂ ಹಾಂ ಅಲ್ಲಿ ನೋಡ್ರಿ, ಅಲ್ಲಿ ಮುಂದೆ ಕಾಣದ ನೋಡ್ರಿ. ಅಲ್ಲಿ ಹಣ ಸುಡ್ಲಕತ್ತಾರ. ಅಲ್ಲಿ ಅಲ್ಲಿ ಹಣ ಸುಡ್ಲಕತ್ತಾರ್ರಿ. ಅಲ್ಲಿ ಹೆಚ್ಚು ಕಡೆ ಹಣ ಸುಡ್ಲಿಕತ್ತಾರ್ರಿ. ಈಚೆ ಕಡೆ ನಾವು ಈಶಾಡಕತ್ತೇವ್ರಿ. ಇಲ್ಲಿ ನಾವು ಈಶಾಡಕ್ ಬಂದೇವ್ರಿ. ಅಲ್ಲಿ ಹಣ ಸುಡ್ಲಾಕತ್ತಾರು. ಅದೇ ಸುಟ್ಟದ ಹೆಣನೇ ಬೂದಿ ಈ ಹೊಳ್ಯಾಗ ಬಿಡ್ತಾರು. ಅದೇ ಬೂದಿ ಬಿಟ್ಟು ಹೊಳೆಗೆ ನಾವು ಈಶಾಡ್ತೇವೆ ನೋಡ್ರಿ. ಹಂಗಾದ್ರಿ ನೆಕ್ಸ್ಟ್ ಸಿಗ್ತೀನಿ ರೀ.
ಕಾಲ್ ಬಿಡ ಹೋಗಿ.